Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಗರ್ಭಿಣಿಯರು ಸರಿಯಾದ ರೀತಿಯ ಆಹಾರ ಕ್ರಮವನ್ನು ಅನುಸರಿಸಬೇಕು ಮತ್ತು ಗರ್ಭಧರಿಸಿದ ನಂತರ ಉತ್ತಮ ಪೌಷ್ಟಿಕ ಆಹಾರಗಳನ್ನು ಸೇವಿಸುವುದರಿಂದ ತಾಯಿ ಹಾಗೂ ಮಗುವಿನ ಆರೋಗ್ಯ ಉತ್ತಮವಾಗಿರುತ್ತದೆ ಎಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಡಾಕ್ಟರ್ ಲಕ್ಷ್ಮೀದೇವಿ ಎಸ್ ಹೇಳಿದರು. ಸೋಮವಾರ ಪಟ್ಟಣದಲ್ಲಿರುವ ಚೌಹಾಣ್ ಫ್ಲಾಟ್ ಸಭಾಭವನದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ ಪೋಷಣ ಅಭಿಯಾನ ಯೋಜನೆಯಡಿ ಹಮ್ಮಿಕೊಂಡಿದ್ದ ತಾಲೂಕು ಮಟ್ಟದ ಪೋಷಣೆ ಮಾಸಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ತಾಯಿಯು ಗರ್ಭಧರಿಸಿದ ನಂತರ ಅನುಸರಿಸಬೇಕಾದ ಆಹಾರ ಕ್ರಮಗಳು ಹಾಗೂ ಬಾಣಂತಿಯರು ತಮ್ಮ ಹಾಗೂ ಮಗುವಿನ ಆರೋಗ್ಯದ ದೃಷ್ಟಿಯಿಂದ ಸೇವಿಸಬಹುದಾದ ಆಹಾರದ ಬಗ್ಗೆ ಮಾಹಿತಿಯನ್ನ ನೀಡಿದರು. ಆರೋಗ್ಯ ಇಲಾಖೆಯ ತಾಲೂಕ್ ಆರೋಗ್ಯ ಶಿಕ್ಷಣಾಧಿಕಾರಿ ಮನೋಹರ್ ಕಲ್ಗುಟ್ಕರ್ ಮಾತನಾಡಿ, ಮಕ್ಕಳಲ್ಲಿ ಆರೋಗ್ಯದ ಕುರಿತು ಜಾಗೃತಿ ಮೂಡಿಸಬೇಕು. ಈ ನಿಟ್ಟಿನಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಪಾಲಕರು ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿಯನ್ನ ಹೊಂದೋದು ಅವಶ್ಯಕವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಾಣಂತಿಯರಿಗೆ ಇಲಾಖೆಯಿಂದ ಕೊಡಮಾಡುವ ಪೌಷ್ಟಿಕ ಆಹಾರ ಸಾಮಗ್ರಿಗಳನ್ನು ವಿತರಿಸಲಾಯಿತು ಮತ್ತು ಸಾಂಕೇತಿಕವಾಗಿ ಸೀಮಂತ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಅನಿಲ್ ಚವಾಣ್, ಸದಸ್ಯರಾದ ಫಯಾಜ್ ಶೇಖ್, ಲಕ್ಷ್ಮೀ ವಡ್ಡರ್, ನವೀನ್ ಕಾಟ್ಕರ್, ಮೋಹನ್ ಮೇಲಗಿ, ದ್ರೌಪದಿ ಅಗಸರ, ಯಲ್ಲಪ್ಪ ಕೇಸರೇಕರ್, ಸುರೇಶ್ ವಗ್ರಾಯಿ ಉಪಸ್ಥಿತರಿದ್ದರು. ಇಲಾಖೆ ಮೇಲ್ವಿಚಾರಕಿ ಅನುಸೂಯ ರೇಡೇಕರ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಿಬ್ಬಂದಿಗಳು ಸಹಕರಿಸಿದ್ರು. ಕೇಂದ್ರದ ಅಂತರ್ ಸಚಿವಾಲಯದ ತಂಡ ಕಳೆದ ಜುಲೈನಲ್ಲಿ ಅತಿವೃಷ್ಟಿಯಿಂದಾಗಿ ಹಾನಿಗೊಳಗಾದ ಅಂಕೋಲಾ ತಾಲೂಕಿನ ಕೊಡಸಣಿ ಮತ್ತು ಶಿರೂರು ಗ್ರಾಮಗಳಿಗೆ ಸೋಮವಾರ ಮಧ್ಯಾಹ್ನ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿತು. ಅಂಕೋಲಾ ತಾಲೂಕಿನ ಶಿರೂರು ಮತ್ತು ಕೊಡಸಣಿ ಗ್ರಾಮಗಳಲ್ಲಿ ಕಳೆದ ಜುಲೈ ತಿಂಗಳಲ್ಲಿ ನೆರೆಹಾವಳಿಯಿಂದ ಉಂಟಾದ ಹಾನಿಯ ವೀಕ್ಷಣೆಯನ್ನ ಕೇಂದ್ರದ ಅಧಿಕಾರಿಗಳ ತಂಡ ವೀಕ್ಷಿಸಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಸೇರಿದಂತೆ ಅಧಿಕಾರಿಗಳು ಕೇಂದ್ರದ ತಂಡಕ್ಕೆ ಮಾಹಿತಿಯನ್ನ ನೀಡಿದರು. ರಸ್ತೆ ಮತ್ತು ಹೆದ್ದಾರಿ ಮಂತ್ರಾಲಯದ ಅಧಿಕಾರಿಗಳಾದ ಎಸ್ ವಿಜಯ್ ಕುಮಾರ್, ಗ್ರಾಮೀಣಾಭಿವೃದ್ಧಿ ಇಲಾಖೆ ಕೈಲಾಶ್ ಸಂಕಲ, ಸಲಹೆಗಾರ ಡಾಕ್ಟರ್ ಜಿ ಶ್ರೀನಿವಾಸ್ ರೆಡ್ಡಿ, ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಗಾ, ಶಿರಸಿ ಸಹಾಯಕ ಆಯುಕ್ತೆ ಆಕೃತಿ ಬನ್ಸಾಲ್, ಕುಮಟಾ ಸಹಾಯಕ ಆಯುಕ್ತ ರಾಹುಲ್ ಪಾಂಡೆ, ತಹಶೀಲ್ದಾರ್ ಉದಯ್ ಕುಂಬಾರ್, ಅಂಕೋಲಾ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ಸಿಪಿಐ ಸಂತೋಷ್ ಶೆಟ್ಟಿ ಸೇರಿದಂತೆ ತಾಲೂಕಿನ ಅಧಿಕಾರಿಗಳು ಈ ತಂಡದ ಜೊತೆ ಬಂದು ನೆರೆ ಪ್ರದೇಶಗಳ ಮಾಹಿತಿಯನ್ನ ನೀಡಿ ಚರ್ಚಿಸಿದ್ರು. ಸುರಿಯುತ್ತಿರುವ ಮಳೆಯಲ್ಲೂ ತಂಡ ಹಾನಿಗೊಳಗಾಗಿರುವ ಪ್ರದೇಶಗಳ ವೀಕ್ಷಣೆ ಮಾಡಿತು. ಕಾರವಾರ ನಗರ ವ್ಯಾಪ್ತಿಯಲ್ಲಿರುವ ಅನಾಥರು, ವೃದ್ಧಾಪ್ಯದಲ್ಲಿ ನಿರ್ಗತಿಕರಾದವರು ಹಾಗೂ ಮಾನಸಿಕ ಅಸ್ವಸ್ಥರಾಗಿ ಬೀದಿಯಲ್ಲಿ ಅಲೆಯುವ ನಾಲ್ವರನ್ನ ಕರೆತಂದು ಕೂದಲು ಕತ್ತರಿಸಿ ಶೇವಿಂಗ್ ಮಾಡಿ ಸ್ನಾನ ಮಾಡಿಸಿದ್ದಲ್ಲದೆ ಹೊಸ ಬಟ್ಟೆ ಹಾಗೂ ಮಾಸ್ಕ್ ನೀಡಿ ಸಾಂತ್ವನ ಹೇಳುವುದರ ಮೂಲಕ ಜನಶಕ್ತಿ ವೇದಿಕೆ ಹಾಗೂ ರೆಡ್ ಕ್ರಾಸ್ ಸಂಸ್ಥೆ ಮಾನವೀಯತೆ ಮೆರೆದಿದೆ. ನಿರ್ಗತಿಕರಿಗೆ, ಭಿಕ್ಷುಕರಿಗೆ ಊಟ ನೀಡುವ ಸೇವೆ ಮಾಡುತ್ತಿರುವ ಕಾರವಾರದ ಮದರ್ ಥೆರೆಸಾ ಸಂಸ್ಥೆಯ ಸ್ಯಾಮ್ಸನ್ ಡಿಸೋಜಾ ಅವರು ಕಾರವಾರದಲ್ಲಿರುವ ಭಿಕ್ಷುಕರು, ನಿರ್ಗತಿಕರ ಬಗ್ಗೆ ಮಾಧವ್ ನಾಯ್ಕ್ ಅವರ ಗಮನಕ್ಕೆ ತಂದು ಇಂತಹ ನಿರ್ಗತಿಕರಿಗಾಗಿಯೇ ಏನಾದರೂ ಸೇವೆ ಮಾಡೋಣ, ಅವರಿಗೆ ಸ್ನಾನ ಮಾಡದೆ ತೊಟ್ಟ ಬಟ್ಟೆ ಬಿಟ್ಟು ಬೇರೆ ಬಟ್ಟೆ ಇಲ್ಲದ ಇವರಿಗೆ ಸ್ವಚ್ಛತೆಗೂ ಅವಕಾಶವಿಲ್ಲದಂತಾಗಿದೆ ಎಂದು ಗಮನ ಸೆಳೆದ ಹಿನ್ನೆಲೆಯಲ್ಲಿ ಸ್ಯಾಮ್ಸನ್ ಡಿಸೋಜಾ ಅವರೊಂದಿಗೆ ಜನಶಕ್ತಿ ವೇದಿಕೆ, ರೆಡ್ ಕ್ರಾಸ್ ಸಂಸ್ಥೆಯವರು ಜಂಟಿಯಾಗಿ ನಗರದಲ್ಲಿರುವ ನಾಲ್ವರು ಭಿಕ್ಷುಕರಾದ ಗೋವಾದ ಮಾಪುಸಾದ ಬಿಚೋಲಿಯ ರಾಜು ಗಿರೀಶ್ ನಾಯ್ಕ್, ಕೇರಳದ ಸುರೇಂದ್ರ ಹಾಗೂ ರವಿ ಮತ್ತು ನಾಸಿಕ್ನ ಅನೀಸ್ ಇಕ್ಬಾಲ್ ಶೇಖ್ ಎನ್ನುವವರನ್ನ ಕಾರವಾರ ಕಡಲ ತೀರದಲ್ಲಿರುವ ಹಳೆಯ ಮೀನು ಮಾರುಕಟ್ಟೆ ಬಳಿ ಕರೆತಂದು ಎಲ್ಲರಿಗೂ ಹೇರ್ ಕಟಿಂಗ್ ಮಾಡಿಸಿ ಶೇವಿಂಗ್ ಮಾಡಿಸಿದ್ರು. ಸ್ನಾನ ಮಾಡಿಸಿದ ನಂತರ ಬಿಸಿ ಬಿಸಿ ಕಾಫಿ ನೀಡಿ ತೊಡಲು ಹೊಸ ಬಟ್ಟೆ ನೀಡಿದ್ದಲ್ಲದೆ ನಂತರ ಧರಿಸಲು ಶರ್ಟ್ ಹಾಗೂ ಚಡ್ಡಿಗಳನ್ನ ನೀಡಲಾಯಿತು. ಕ್ರಿಮ್ಸ್ನ ಸಿಬ್ಬಂದಿ ಮನೋಜ್ ಎನ್ನುವವರು ಆಗಮಿಸಿ ಇವರ ಗಂಟಲು ದ್ರವದ ಮಾದರಿಯ ಪರೀಕ್ಷೆ ನಡೆಸಿದ್ರು. ಈ ಮಾನವೀಯ ಕಾರ್ಯದಲ್ಲಿ ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯ ವಿಪತ್ತು ನಿರ್ವಹಣಾ ಘಟಕದ ಜಿಲ್ಲಾ ಪ್ರಮುಖರಾದ ಮಾಧವ್ ನಾಯ್ಕ್, ಜಗದೀಶ್ ಬೀರ್ಕೋಡಿಕರ್, ಅನ್ಮೋಲ್ ರೇವಣ್ಕರ್, ರಾಮಾ ನಾಯ್ಕ್, ಬಾಬು ಶೇಖ್, ಆರ್ಎಸ್ ನಾಯ್ಕ್, ಸಂದೀಪ್ ರೇವಣ್ಕರ್, ಮೋಹನ್ ನಾಯ್ಕ್, ಎಲ್ಕೆ ನಾಯ್ಕ್, ಶ್ರೀಪಾದ್ ನಾಯ್ಕ್, ಸೂರಜ್ ಕರುಮ್ಕರ್, ಫಕೀರಪ್ಪ ಭಂಡಾರಿ, ಮದರ್ ಥೆರೆಸಾ ಸಂಸ್ಥೆಯ ಸ್ಯಾಮ್ಸನ್ ಡಿಸೋಜಾ, ಆಂಬ್ಯುಲೆನ್ಸ್ ಚಾಲಕ ಸುರೇಶ್ ಕಾಂಬ್ಳೆ, ಎಲ್ಎಸ್ ಫರ್ನಾಂಡಿಸ್, ಜಾನಿ ಡಿಕೋಸ್ತಾ, ರುಜಾರ್ ರೋಡ್ರಿಗಸ್, ಸಿರಿಲ್ ಗೋನ್ಸ್ವಾಲಿಸ್, ನಗರಸಭೆಯ ಪೌರಕಾರ್ಮಿಕರಾದ ಜಪಾನಿಯ ಸಂತೋಷ್ ಹಾಗೂ ಕ್ಷೌರಿಕರಾದ ಎಂಡಿ ಅಜಿತ್ ಸಾಲಮನಿ, ಶಕೀರ್ ಅಲಿ ಸಾಲಮನಿ, ರಾಜು ಅಲಿ ಸಾಲಮನಿ ಪಾಲ್ಗೊಂಡಿದ್ರು. ಇಷ್ಟಕ್ಕೆ ನಿಲ್ಲದೆ ಎಲ್ಲ ನಾಲ್ವರು ಭಿಕ್ಷುಕರಿಗೂ ಜಿಲ್ಲಾಡಳಿತದ ನೆರವಿನಿಂದ ಸ್ಥಳದಲ್ಲಿಯೇ ಕೋವಿಡ್ ಪರೀಕ್ಷೆ ನಡೆಸಿದ್ದು, ಪರೀಕ್ಷೆಯಲ್ಲಿ ಪಾಸಿಟಿವ್ ಬಂದ್ರೆ ಇವರನ್ನ ಕೋವಿಡ್ ವಾರ್ಡ್ಗೆ ಸೇರಿಸಲು, ನೆಗೆಟಿವ್ ಬಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿರುವ ಭಿಕ್ಷುಕರ ಪುನರ್ವಸತಿ ಕೇಂದ್ರಕ್ಕೆ ಸ್ಥಳಾಂತರಿಸಿ ಅಲ್ಲಿ ಆಶ್ರಯ ಕಲ್ಪಿಸಲು ಮುಂದಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಧವ್ ನಾಯಕ್, ಬಹಳಷ್ಟು ಭಿಕ್ಷುಕರನ್ನ ಕರೆದು ಅವರಿಗೆ ಹೊಸ ಬದುಕು ನೀಡುವ ವಿಚಾರವಿತ್ತು. ಆದರೆ ಧಾರಾಕಾರ ಮಳೆ ಸುರಿದ ಕಾರಣ ಕೇವಲ ನಾಲ್ವರಿಗೆ ಮಾತ್ರ ಸ್ವಚ್ಛತೆಯ ಸೇವೆ ಮಾಡಿದ್ದೇವೆ. ಇವರಿಗೆಲ್ಲ ಆರ್ಟಿಪಿಸಿಆರ್ ಪರೀಕ್ಷೆ ಮಾಡಲಾಗಿದ್ದು, ವರದಿ ನೋಡಿ ಅಗತ್ಯ ಬಿದ್ದರೆ ಕೋವಿಡ್ ವಾರ್ಡ್ಗೆ, ಇಲ್ಲವಾದ್ರೆ ಜಿಲ್ಲಾಡಳಿತದ ನೆರವಿನಿಂದ ಬೆಳಗಾವಿ ಭಿಕ್ಷುಕರ ಪುನರ್ವಸತಿ ಕೇಂದ್ರಕ್ಕೆ ಸೇರಿಸಲಾಗುವುದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಿಕ್ಷುಕರಿಗಾಗಿ ಪುನರ್ವಸತಿ ಕೇಂದ್ರ ಸ್ಥಾಪಿಸಬೇಕೆಂದು ಸರ್ಕಾರವನ್ನ ಆಗ್ರಹಿಸುತ್ತೇವೆ ಎಂದರು.
ಇಲ್ಲಿ ಕಾರವಾರ ನಗರ ವ್ಯಾಪ್ತಿಯಲ್ಲಿ ಬಹಳಷ್ಟು ಮಾನಸಿಕ ಅಸ್ವಸ್ಥರು, ವಯೋವೃದ್ಧರು ಮತ್ತೆ ಅನಾಥರು, ಹೀಗೆ ಯಾರೂ ದಿಕ್ಕ ದಿಶೆ ಇಲ್ದಿದ್ದವರಂತ ಸಹಿತ ಬಹಳಷ್ಟು ಜನ ಇಲ್ಲಿ ನಾವು ಕಾಣ್ತಾ ಇದ್ದೀವಿ. ಇವತ್ತು ನಾವು ಹೇರ್ ಕಟಿಂಗ್ ಮಾಡಿಸಿ ಆಮೇಲೆ ಅವರಿಗೆ ಸೇವಿಂಗ್ ಮಾಡಿಸಿ, ಸ್ನಾನ ಮಾಡಿಸಿ, ಹೊಸ ಬಟ್ಟೆಗಳನ್ನ ಕೊಡುವ ಮುಖಾಂತರ ಇವತ್ತು ಸ್ವಚ್ಛತೆಯನ್ನ ಅವರಿಗೆ ಪಾಠ ಹೇಳಿಕೊಟ್ಟಿದ್ದೇವೆ. ಇಲ್ಲಿ ಬಂದಂತವರು ಕೇರಳದವರು ಇದ್ದಾರೆ, ಮಹಾರಾಷ್ಟ್ರದವರು ಇದ್ದಾರೆ, ಗೋವಾದವರು ಇದ್ದಾರೆ, ಮನೆಯಲ್ಲಿ ಎಲ್ಲ ಆಗಿದ್ದಂಥವ್ರು ಇದ್ದಾರೆ, ಕರ್ನಾಟಕದವರು ಇದ್ದಾರೆ. ಹೀಗಾಗಿ ಇವರಿಗೆ ನಾವು ಆದಷ್ಟು ಒಂದು ಸ್ವಚ್ಛತೆಯ ಬಗ್ಗೆ ನಾವು ಹೇಳ್ಕೊಟ್ಟಿದ್ದೇವೆ. ಅದ್ರ ಜೊತೆಯಲ್ಲಿ ಈಗ ಒಬ್ಬ ಯುವಕ ಇದ್ದಾನೆ, ನಮ್ಮ ಒಂದು ಜನಶಕ್ತಿ ವೇದಿಕೆ ಮತ್ತು ನಾವು ರೆಡ್ ಕ್ರಾಸ್ ನಿಂದ ಮತ್ತೆ ಈ ನಮ್ಮ ಸಂಸನ್ ಡಿಸೋಜ ಅವರ ಮದರ್ ತೆರೇಸಾ ಒಂದು ಸಂಸ್ಥೆ ಇದೆ, ಅವರೆಲ್ಲರೂ ನಾವು ಸೇರಿ ಇವತ್ತು ಈ ಕಾರ್ಯವನ್ನ ಇವತ್ತು ಮಾಡಿದ್ದೇವೆ.
ನೆರವು ನೀಡಲಾದ ಎಲ್ಲಾ ಭಿಕ್ಷುಕರನ್ನ ಮಾತನಾಡಿಸಿ ಯಾರದಾದರೂ ಸಂಬಂಧಿಕರ ಮೊಬೈಲ್ ಸಂಖ್ಯೆ ನೆನಪಿದೆಯೇ ಎಂದು ಪ್ರಶ್ನಿಸಿದ ಸಂದರ್ಭದಲ್ಲಿ ನಾಸಿಕ್ನ ಅನೀಸ್ ಇಕ್ಬಾಲ್ ಶೇಖ್ ಸಂಬಂಧಿಯೊಬ್ಬರ ಮೊಬೈಲ್ ನಂಬರ್ ನೆನಪಿಸಿಕೊಂಡು ತಿಳಿಸಿದ್ದು, ಆ ನಂಬರ್ಗೆ ಕರೆ ಮಾಡಿದಾಗ ಆತನ ಸಂಬಂಧಿಗಳು ಆತನನ್ನ ಹುಡುಕುತ್ತಾ ಇರೋದಾಗಿ ತಿಳಿಸಿ ಆತ ಇರುವ ಸ್ಥಳದ ವಿವರ ಪಡೆದುಕೊಂಡಿದ್ದಾರೆ. ಹೀಗಾಗಿ ಭಿಕ್ಷುಕರಂತೆ ಕಾರವಾರದಲ್ಲಿ ಅಲೆಯಬೇಕಾಗಿದ್ದ ವ್ಯಕ್ತಿಯ ಸಂಬಂಧಿಕರ ಪತ್ತೆಗೂ ಈ ಸಂದರ್ಭದಲ್ಲಿ ನೆರವಾದ ಅಪರೂಪದ ಘಟನೆ ನಡೆಯಿತು. ಶತಮಾನಗಳನ್ನ ಪೂರೈಸಿದ ಜಿಲ್ಲೆಯ ಸಹಕಾರಿ ಕ್ಷೇತ್ರದ ದೊಡ್ಡಣ್ಣ ಶಿರಸಿಯ ಕೆಡಿಸಿಸಿ ಬ್ಯಾಂಕಿನ ಶತಮಾನೋತ್ಸವ ಸಂಭ್ರಮಾಚರಣೆ ಸೋಮವಾರ ಬ್ಯಾಂಕಿನ ಆವರಣದಲ್ಲಿ ವಿಜೃಂಭಣೆಯಿಂದ ಜರುಗಿತು. ರಾಜ್ಯದ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಶತಮಾನೋತ್ಸವ ಸಂಭ್ರಮಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿದರು. ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಶತಮಾನೋತ್ಸವ ಸ್ಮರಣಾ ಸಂಚಿಕೆ ಬಿಡುಗಡೆಯನ್ನ ಮಾಡಿದರು. ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಆಡಳಿತ ಕಟ್ಟಡದ ಆಧುನಿಕ ವಿಸ್ತರಣಾ ವಿಭಾಗವನ್ನ ಉದ್ಘಾಟಿಸಿದರು. ಕೃಷಿ ಸಚಿವ ಬಿಸಿ ಪಾಟೀಲ್ ಮೈಕ್ರೋ ಎಟಿಎಂ ಉದ್ಘಾಟಿಸಿದರು. ನಗರಾಭಿವೃದ್ಧಿ ಸಚಿವ Byrathi Basavaraj Bharat bill payment system ಸೌಲಭ್ಯವನ್ನ ಉದ್ಘಾಟಿಸಿದರು. ಕರ್ನಾಟಕ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಬೆಳ್ಳಿ ಪ್ರಕಾಶ್ ಕೃಷಿ ಸಾಲ ಸಾಂಕೇತಿಕ ವಿತರಣೆ ಮಾಡಿದ್ರು. ಅಧ್ಯಕ್ಷತೆ ವಹಿಸಿದ್ದ ಬ್ಯಾಂಕಿನ ಅಧ್ಯಕ್ಷ ಶಿವರಾಮ್ ಹೆಬ್ಬಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಎರಡು ಸಾವಿರ ರೂಪಾಯಿ ಷೇರಿನೊಂದಿಗೆ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಆರಂಭವಾದ ಕೆಡಿಸಿಸಿ ಬ್ಯಾಂಕ್ ನೂರ ಒಂದು ವರ್ಷಗಳಿಂದಲೂ ಲಾಭದಲ್ಲಿಯೇ ನಡೆದುಕೊಂಡು ಬಂದಿದೆ. ಪ್ರಸ್ತುತ ಒಂಬತ್ತು ಕೋಟಿ ಲಾಭದಲ್ಲಿದೆ. ಆಧುನಿಕ ತಂತ್ರಜ್ಞಾನದೊಂದಿಗೆ ಗ್ರಾಹಕರಿಗೆ ಎಲ್ಲಾ ರೀತಿಯ ಡಿಜಿಟಲ್ ಸೌಲಭ್ಯ ನೀಡುತ್ತಿದೆ. ಒಟ್ಟು ಸಾಲದ ಶೇಕಡಾ ನಲವತ್ತರಷ್ಟು ಹಣವನ್ನ ರೈತರಿಗೆ ಮೀಸಲಿಟ್ಟಿದ್ದೇವೆ. ಬ್ಯಾಂಕಿನ ಏಳಿಗೆಗೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು.
ಇಂಥ ಅನೇಕ ಹಿರಿಯ ಸಹಕಾರಿಗಳು ಈ ಬ್ಯಾಂಕಿನ ನೂರು ವರ್ಷದ ಇತಿಹಾಸವನ್ನು ಮೈಲುಗಲ್ಲಾಗಿ ಕೆಲಸ ಮಾಡಿದ್ದಾರೆ. ಕೇವಲ ಎರಡ್ ಸಾವಿರದ ಐನೂರ ಐದು ರೂಪಾಯಿ ಶೇರ್ ಬಂಡವಾಳದಲ್ಲಿ ಆರಂಭವಾದಂತಹ ನಮ್ಮ ಬ್ಯಾಂಕು ಇವತ್ತು ಎಂಬತ್ತು ಕೋಟಿಯಷ್ಟು.
ಇನ್ನು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಮಾತನಾಡಿ, ಒಂದು ಸಂಸ್ಥೆ ನೂರು ವರ್ಷ ಪೂರೈಸುವುದು ಸಾಮಾನ್ಯ ಕೆಲಸವಲ್ಲ. ಜಿಲ್ಲೆಯ ಎಲ್ಲ ಸಂಸ್ಥೆಗಳು ಉತ್ತಮ ಕೆಲಸ ಮಾಡಿ ಜನರ ವಿಶ್ವಾಸ ಗಳಿಸುತ್ತಿರುವುದು ಹೆಮ್ಮೆಯ ಸಂಗತಿ. ಸಹಕಾರಿ ಕ್ಷೇತ್ರದಲ್ಲಿ ಅಸಹಕಾರವಿದ್ರೆ ಇಡೀ ಸಂಸ್ಥೆ ಹಳ್ಳ ಹಿಡಿಯುತ್ತದೆ ಎಂದರು.
ಸಂಸ್ಥೆಗಳನ್ನ ನಾವು ನೋಡ್ತೀವಿ. ಸಂಸ್ಥೆಗಳು ಯಾವ ಪುನರುಜ್ಜೀವನ ಮಾಡ್ಯಾರ, ಎಷ್ಟೋ ಸಂಸ್ಥೆಗಳಿಗೆ ಎಲ್ಲ ರೀತಿಯಿಂದ ಸರ್ಕಾರ ಸಹಾಯಧನವನ್ನು ಕೊಟ್ಟಾರ. ಒಟ್ಟಾರೆ ಉತ್ತಮವಾದಂತ ರೀತಿಯ ಕೆಲಸವನ್ನು ಮಾಡ್ತಾರೆ. ಈ ಹಿನ್ನೆಲೆಯಲ್ಲಿ ಬಹಳ ಜನ ವೇದಿಕೆ ಮೇಲೆ ಇದನ್ನ ಹೆಚ್ಚಿಗೆ ಮಾತನಾಡುವುದಿಲ್ಲ. ಹೆಬ್ಬಾರ್ ಅವರು ಸಹಕಾರ ಸಚಿವರು ಎಲ್ಲ ಬಿ ಸಿ ಪಾಟೀಲ್, ಬೈರತಿ ಬಸವರಾಜರು, ಎಲ್ಲ ಸಚಿವರು ಇವತ್ತ ಇಲ್ಲಿ ಕೂಡಿದ್ದಾರೆ.
ಮಾಜಿ ಸಚಿವ ಹಾಗೂ ಹಳಿಯಾಳದ ಹಾಲಿ ಶಾಸಕ ಆರ್ ವಿ ದೇಶಪಾಂಡೆ ಮಾತನಾಡಿ, ವಿಧಾನಸಭೆ ಮೆಟ್ಟಿಲು ಹತ್ತಿದ ನಂತರ ಸಹಕಾರ ಕ್ಷೇತ್ರದಿಂದ ದೂರು ಸರಿದಿದ್ದೇನೆ. ಸಹಕಾರಿ ಕ್ಷೇತ್ರದಿಂದ ಮಾತ್ರ ಗ್ರಾಮೀಣ ಪ್ರದೇಶದ ಅಭಿವೃದ್ಧಿ ಸಾಧ್ಯ. ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಮಾಡಲು ಬ್ಯಾಂಕ್ ಪ್ರೋತ್ಸಾಹ ನೀಡಬೇಕು. ನಿಜವಾದ ಸಹಕಾರಿ ಸಂಘಗಳು ಒಳ್ಳೆಯ ಕೆಲಸ ಮಾಡುತ್ತಿರುವುದು ಉತ್ತರ ಕನ್ನಡ, ಉಡುಪಿ ಹಾಗೂ ದಕ್ಷಿಣ ಕನ್ನಡದಲ್ಲಿ ಕಾಣಬಹುದು. ಪ್ರತಿಯೊಬ್ಬ ರೈತ, ಬಡವರ ಹೃದಯದಲ್ಲಿ ಈ ಬ್ಯಾಂಕ್ ನೆಲೆಯೂರಬೇಕು ಎಂದರು.
ಕೆಲಸ ಮಾಡೋ ಜನ ಸೇವಾ ಮನೋಭಾವನೆ ಇದ್ದ ಜನ ಇರ್ಬೇಕು. ಅವ್ರ ಮೇಲೆ ಯಾವುದೋ ರಾಜಕೀಯ ಪಕ್ಷದ ಭರವಸೆ ಇರಲಿ, ಕಾಂಗ್ರೆಸ್ ಅವರು ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಯಾರು ಇರ್ಬೋದು. ಈ ಸಹಕಾರಿ ಸಂಸ್ಥೆಯಲ್ಲಿ ಕೆಲಸ ಮಾಡುವ ಅದರ ಪ್ರಭಾವದ ಮೇಲೆ ನಿಷ್ಪಕ್ಷವಾಗಿ ಕೆಲಸ ಮಾಡ. ಇದು ರೈತರ ಸಂಸ್ಥೆ.
ನಗರಾಭಿವೃದ್ಧಿ ಸಚಿವ ಭೈರತಿ ಬಸವರಾಜ್ ಮಾತನಾಡಿ, ಕೆಡಿಸಿಸಿ ಬ್ಯಾಂಕ್ ಇನ್ನೂ ಎತ್ತರಕ್ಕೆ ಬೆಳೆದು ರೈತರ ಆರ್ಥಿಕ ಸ್ವಾವಲಂಬನೆಗೆ ಶಕ್ತಿ ತುಂಬಲಿ ಎಂದರು. ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಅಧ್ಯಕ್ಷ ಡಾಕ್ಟರ್ ಎಂಎನ್ ರಾಜೇಂದ್ರ ಕುಮಾರ್ ಮಾತನಾಡಿ, ಕರಾವಳಿ ಜಿಲ್ಲೆಗಳು ಸಹಕಾರಿ ಕ್ಷೇತ್ರಕ್ಕೆ ಹೆಸರು ತಂದುಕೊಟ್ಟ ಕೀರ್ತಿಗೆ ಭಾಜನವಾಗಿವೆ. ರೈತರ ಇರುವ ಶಕ್ತಿ ಸಹಕಾರಿ ಬ್ಯಾಂಕ್. ರೈತರ ಏಳಿಗೆಯಾದ್ರೆ ಅದು ಸಹಕಾರಿ ಕ್ಷೇತ್ರದಿಂದ ಮಾತ್ರ ಸಾಧ್ಯ. ಸಹಕಾರ ಕ್ಷೇತ್ರ ಬೆಳೆಯಬೇಕಾದ್ರೆ ರಾಜಕೀಯ ನುಸುಳಬಾರದು ಎಂದರು. ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಬೆಳ್ಳಿ ಪ್ರಕಾಶ್ ಮಾತನಾಡಿ, ರಾಷ್ಟ್ರೀಕೃತ ಬ್ಯಾಂಕ್ಗಳು ನಷ್ಟದಲ್ಲಿವೆ. ಸಹಕಾರಿಗಳು ಯೋಜನೆ ಮಾಡಬೇಕಾದ ಕಾಲಘಟ್ಟದಲ್ಲಿವೆ. ಸಹಕಾರ ಸಂಸ್ಥೆಗಳು ನಷ್ಟದಲ್ಲಿದ್ರೆ ಯಾವ ಸರ್ಕಾರವೂ ಸಹಾಯ ನೀಡೋದಿಲ್ಲ ಎಂದರು. ಇನ್ನು ರಾಜ್ಯ ವಿಧಾನಸಭಾ ಅಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮಾತನಾಡಿ, ಸಹಕಾರ ಕ್ಷೇತ್ರದ ಘನತೆ ಹೆಚ್ಚಿಸುವಲ್ಲಿ ಉತ್ತರ ಕನ್ನಡ ಜಿಲ್ಲೆ ಕೊಡುಗೆ ಅಪಾರವಾದುದು. ಜಿಲ್ಲೆಯ ಪ್ರತಿ ಕುಟುಂಬದ ಭಾಗವಾಗಿ ಸಂಘಗಳಿವೆ. ಜಿಲ್ಲೆಯ ಸಹಕಾರ ಕ್ಷೇತ್ರದ ಪಾರದರ್ಶಕತೆ ರಾಜ್ಯದ ಬೇರೆಲ್ಲೂ ಕಾಣಲು ಸಾಧ್ಯವಿಲ್ಲ. ಜಿಲ್ಲೆಯ ಸಹಕಾರಿ ಕ್ಷೇತ್ರಕ್ಕೆ ಪ್ರತ್ಯೇಕ ತರಬೇತಿ ಕೇಂದ್ರ ನೀಡಬೇಕು ಎಂದರು. ಕೃಷಿ ಸಚಿವ ಬಿಸಿ ಪಾಟೀಲ್ ಮಾತನಾಡಿ, ಕೃಷಿ ಉತ್ಪನ್ನ ಹೆಚ್ಚುತ್ತಿದೆ, ಆದರೆ ಕೃಷಿಕ ಬೆಳೆಯುತ್ತಿಲ್ಲ. ಆಹಾರ ಸಂಸ್ಕರಣಾ ಘಟಕಗಳು ಹೆಚ್ಚಾದ್ರೆ ರೈತರ ಆದಾಯ ದ್ವಿಗುಣಗೊಳ್ಳಲಿದೆ. ರೈತರೊಂದಿಗೆ ಒಂದು ದಿನ ಕಾರ್ಯಕ್ರಮದಡಿ ಕರ್ನಾಟಕ ಸರ್ಕಾರವೇ ರೈತರ ಬಳಿಗೆ ಬರುತ್ತಿದೆ ಎಂದರು.
ಅದೇ ರೀತಿ ಕೃಷಿಗೆ ಜಗಜ್ಯೋತಿ ಬಸವೇಶ್ವರ ಕೂಡ ಒಂದು ಮಾತನ್ನ ಹೇಳ್ತಾರೆ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತನ ಪಾದಂಗಳ ತೋರಿಸಯ್ಯ, ಆತನ ತನುಸುದ್ದ ಮನಸುದ್ದ ನಡೆಸುದ್ದ ನುಡಿಸುದ್ದ, ಆತನ ಮನೆ ಒಳ ಹೊಕ್ಕು ಲಿಂಗಾರ್ಚನೆ ಮಾಡುವ ಗುರು ಪಾವನ ಕೂಡಲ ಸಂಗಮ ದೇವ ಅಂತ ಬಸವೇಶ್ವರ ಕೂಡ ಹೇಳ್ತಾರೆ. ಅಂತ ಒಂದು ಕೃಷಿ ಎಲ್ಲದಕ್ಕೂ ಮೂಲವಾಗಿದೆ. ಅಂತ ಕೃಷಿಗೆ ಒತ್ತನ್ನು ಕೊಡುವಂತ ಸಹಕಾರಿ ಬ್ಯಾಂಕ್ ಬಹಳ ಹೆಮ್ಮೆ ಆಯ್ತು ಇವತ್ತು ಶಿವರಾಮ್ ಹೆಬ್ಬಾರ್ ಅವರು ಕೊಟ್ಟಂತ ಒಂದು ಕೃತಿಯಲ್ಲಿ ಮತ್ತೆ ಇಲ್ಲಿ ನೋಡಿದಾಗ.
ಸುಮಾರು ಐನೂರ ಐವತ್ತೊಂಬತ್ತು ಸಂಘಗಳ ಸದಸ್ಯವನ್ನು ಹೊಂದಿ ಮೂರುವರೆ ಲಕ್ಷಕ್ಕೂ ಹೆಚ್ಚು ಸದಸ್ಯರನ್ನ ಈ ಬ್ಯಾಂಕ್ ಖಾತೆ ಹೊಂದಿದೆ.
ಭಟ್ಕಳ ಶಾಸಕ ಸುನಿಲ್ ನಾಯ್ಕ್, ಕುಮಟಾ ಶಾಸಕ ದಿನಕರ್ ಶೆಟ್ಟಿ, ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್, ಎಸ್ವಿ ಸಂಕನೂರ್, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಧ್ಯಕ್ಷ ವಿಎಸ್ ಪಾಟೀಲ್, ಜೀವ ವೈವಿಧ್ಯ ಮಂಡಳಿ ಅಧ್ಯಕ್ಷ ಅನಂತ್ ಆಶೀಸರ್, ವಿಕೇಂದ್ರೀಕರಣ ಸಮಿತಿ ಉಪಾಧ್ಯಕ್ಷ ಪ್ರಮೋದ್ ಹೆಗಡೆ, ಸಹಕಾರ ಸಂಘಗಳ ಸಂಯುಕ್ತ ನಿಬಂಧಕ ಜಿಎಂ ಪಾಟೀಲ್, ಬ್ಯಾಂಕಿನ ನಿರ್ದೇಶಕ ಶಿವಾನಂದ್ ಹೆಗಡೆ, ಜಿಆರ್ ಹೆಗಡೆ, ಪ್ರಕಾಶ್ ಗುನ್ಗಿ, ಆರ್ಎಂ ಹೆಗಡೆ, ಸುರೇಶ್ ಚಂದ್ರ ಹೆಗಡೆ, ಕೃಷ್ಣ ದೇಸಾಯಿ, ರಾಮಕೃಷ್ಣ ಹೆಗಡೆ, ಬೀರಣ್ಣ ನಾಯಕ್, ಗಜಾನನ್ ಪೈ, ವಿಶ್ವನಾಥ್ ಭಟ್, ಪ್ರಮೋದ್ ಧವಳೆ, ವ್ಯವಸ್ಥಾಪಕ ನಿರ್ದೇಶಕ ಆರ್ಜಿ ಭಾಗವತ್, ಕೆಡಿಸಿಸಿ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್ ಉಪಸ್ಥಿತರಿದ್ದರು. ಸರ್ವಪಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಶಿರಸಿಯ ಅದ್ವೈತ ಸ್ಕೇಟರ್ಸ್ ಮತ್ತು ಸ್ಪೋರ್ಟ್ಸ್ ಕ್ಲಬ್ಬಿನ ಕ್ರೀಡಾಪಟುಗಳು ತಮ್ಮ ನೆಚ್ಚಿನ ಸ್ಕೇಟಿಂಗ್ ತರಬೇತಿ ನೀಡುವ ಶಿಕ್ಷಕರಾದ ಶ್ಯಾಮ್ ಸುಂದರ್ ಮತ್ತು ತರುಣ್ ಗೌಳಿ ಇವರನ್ನ ಗೌರವಿಸಿ ಸನ್ಮಾನಿಸಿದರು. ಗುರುವಂದನೆಯನ್ನ ಸ್ವೀಕರಿಸಿ ಶಿಕ್ಷಕ ಶ್ಯಾಮ್ ಸುಂದರ್ ಮಾತನಾಡಿ, ಜೀವನದಲ್ಲಿ ಶಿಕ್ಷಣದ ಜೊತೆಯಲ್ಲಿ ಕ್ರೀಡೆಗೂ ಹೆಚ್ಚಿನ ಮಹತ್ವವನ್ನ ನೀಡಿರಿ. ಕಠಿಣ ಪರಿಶ್ರಮದಿಂದ ಎರಡೂ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿ ರಾಷ್ಟ್ರಮಟ್ಟದಲ್ಲಿ ಹೆಸರು ಗಳಿಸಿ ಎಂದು ಕ್ರೀಡಾಪಟುಗಳನ್ನ ಹಾರೈಸಿದ್ರು. ಇನ್ನೊಬ್ಬ ಸ್ಕೇಟಿಂಗ್ ತರಬೇತಿ ಶಿಕ್ಷಕ ತರುಣ್ ಗೌಳಿ ಮಾತನಾಡಿ, ಸ್ಕೇಟಿಂಗ್ ತರಬೇತಿಯನ್ನ ನೀಡುವ ಸಂದರ್ಭದಲ್ಲಿ ತಾನು ವಿದ್ಯಾರ್ಥಿಗಳೊಂದಿಗೆ ವಿದ್ಯಾರ್ಥಿಯಾಗಿ ಸ್ಕೇಟಿಂಗ್ ತರಬೇತಿಯನ್ನ ನೀಡುತ್ತಾ ಕಲಿಯುತ್ತಿದ್ದೇನೆ ಎಂದು ಹೇಳಿದ್ರು. ಈ ಸಂದರ್ಭದಲ್ಲಿ ಶಿರಸಿಯ ಡಾನ್ ಬಾಸ್ಕೋ ಶಿಕ್ಷಣ ಸಂಸ್ಥೆಯ ಪ್ರಾಚಾರ್ಯ ಫಾದರ್ ಸಂದೇಶ್ ಇವರನ್ನ ಗೌರವಿಸಲಾಯಿತು. ಶಿರಸಿಗರಿಗೆ ಸ್ಕೇಟಿಂಗ್ ಕ್ರೀಡೆಯನ್ನ ಪರಿಚಯಿಸಿ ಸರ್ಕಾರದ ಯಾವುದೇ ಅನುದಾನವಿಲ್ಲದೆ ಕ್ರೀಡಾಪಟುಗಳಿಗಾಗಿ ಸುಸಜ್ಜಿತ ಸ್ಕೇಟಿಂಗ್ ಕ್ರೀಡಾಂಗಣವನ್ನ ನಿರ್ಮಿಸಿ ಸಾವಿರಾರು ಕ್ರೀಡಾಪಟುಗಳು ವಿಶೇಷವಾದ ಸ್ಕೇಟಿಂಗ್ ಕ್ರೀಡೆಯನ್ನ ಕಲಿತು ರಾಜ್ಯ ರಾಷ್ಟ್ರಮಟ್ಟದಲ್ಲಿ ಮಿಂಚಲು ಕಾರಣಕರ್ತರಾದ ಕ್ಲಬ್ಬಿನ ಸಂಸ್ಥಾಪಕ ಅಧ್ಯಕ್ಷ ಕಿರಣ್ ಕುಮಾರ್ರನ್ನ ಸ್ಕೇಟಿಂಗ್ ಕ್ರೀಡಾಪಟುಗಳು ಗೌರವಿಸಿ ಸನ್ಮಾನಿಸಿದ್ರು. ಕಾರ್ಯಕ್ರಮದ ನಿರ್ವಹಣೆಯನ್ನ ಅದ್ವೈತ್ ಸ್ಕೇಟಿಂಗ್ ಕ್ಲಬ್ನ ಕ್ರೀಡಾಪಟುಗಳೇ ಮಾಡಿದ್ದು ವಿಶೇಷವಾಗಿತ್ತು. ಆರಂಭದಲ್ಲಿ ಸ್ಕೇಟಿಂಗ್ ಕ್ಲಬ್ಬಿನ ಕ್ರೀಡಾಪಟುಗಳಿಂದ ಹಾಗೂ ಪಾಲಕರಿಂದ ಸರ್ವಪಲ್ಲಿ ರಾಧಾಕೃಷ್ಣನ್ ಭಾವಚಿತ್ರಕ್ಕೆ ಹೂಮಾಲೆಯನ್ನ ಹಾಕಿ ಗೌರವಿಸಲಾಯಿತು. ಕೊನೆಯಲ್ಲಿ ತಮಗೆ ಸ್ಕೇಟಿಂಗ್ ಕಲಿಸಿದ ಗುರುಗಳನ್ನ ರಿಂಕಿನ ಮಧ್ಯದಲ್ಲಿರಿಸಿ ಎರಡು ಕೈಗಳನ್ನ ಜೋಡಿಸಿ ಸ್ಕೇಟಿಂಗ್ ಮಾಡುತ್ತಾ ಗುರು ನಮನವನ್ನ ಸಲ್ಲಿಸಿದ್ರು. ಶಿಕ್ಷಕರ ದಿನಾಚರಣೆಯ ಈ ಸುಸಂದರ್ಭದಲ್ಲಿ ಸ್ಕೇಟಿಂಗ್ ಕ್ಲಬ್ನ ಹತ್ತು ಪಾಲಕ ಪೋಷಕರನ್ನೊಳಗೊಂಡ ಟ್ರ್ಯಾಕ್ ಟೀಮ್ ಅನ್ನ ರಚಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ಕೇಟಿಂಗ್ ಕ್ಲಬ್ನ ಪಾಲಕ ಪೋಷಕರು ಉಪಸ್ಥಿತರಿದ್ದರು. ನೂರು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ನೂರ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಕೆನರಾ ಡಿಸಿಸಿ ಬ್ಯಾಂಕ್ ಸಾರ್ಥಕ ಸೇವೆಯೊಂದಿಗೆ ಶತಮಾನದ ಗರಿ.
ಸಂಭ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ ಗಣ್ಯ ಮಹನೀಯರು. ಶತಮಾನದ ಸಂಭ್ರಮದಲ್ಲಿ ಕೆಡಿಸಿಸಿ ಬ್ಯಾಂಕ್ ಶತಮಾನೋತ್ಸವದ ಸಂಭ್ರಮಾಚರಣೆಗೆ ತಮಗೆಲ್ಲರಿಗೂ ಆದರದ ಸ್ವಾಗತ ಕೋರುವವರು ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ವ್ಯವಸ್ಥಾಪಕರು ಹಾಗೂ ಸಮಸ್ತ ಸಿಬ್ಬಂದಿ ವರ್ಗ, ಕೆನರಾ ಡಿಸಿಸಿ ಬ್ಯಾಂಕ್ ಪ್ರಧಾನ ಕಚೇರಿ, ಶಿರಸಿ.
ಉತ್ತರ ಕನ್ನಡ ಜಿಲ್ಲೆಯ ಸಹಕಾರಿ ಬ್ಯಾಂಕ್ ಬ್ರಿಟಿಷ್ ಸರ್ಕಾರದ ಕಾಲದಲ್ಲಿ ಆರಂಭ ಆಯಿತು. ದಿವಂಗತ ಶ್ರೀರಾವ್ ಬಹದ್ದೂರ್ ಪಂಡಿತ್ ಅವರು ಈ ಬ್ಯಾಂಕಿನ ಸಂಸ್ಥಾಪಕ ಅಧ್ಯಕ್ಷರಾಗಿ ಮೂವತ್ತೊಂಬತ್ತು ವರ್ಷಗಳ ಕಾಲ ಬ್ಯಾಂಕಿನ ಪ್ರಗತಿಗೆ ಕೆಲಸ ಮಾಡಿದರು. ಆ ಪುಣ್ಯಾತ್ಮನ ಶ್ರಮ, ಆ ಕಾಲದಲ್ಲಿ ಅವರಿಟ್ಟಂತ ದಿಟ್ಟ ಹೆಜ್ಜೆ ಈ ಬ್ಯಾಂಕ್ ಇವತ್ತು ನೂರು ವರ್ಷ ಕಾಣೋದಕ್ಕೆ ಆರಂಭ ಆಯಿತು. ಹಾಗಾಗಿ ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ನೀಡಲಿ ಅಂತೇಳಿ ಈ ನೂರು ವರ್ಷ ಕಳೆದಂಥ ದಿವಸಕ್ಕೆ ಅವರ ಹೆಸರಿನ ವೇದಿಕೆಯಲ್ಲಿಯೇ ಈ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ.
ನಮ್ಮ ಬ್ಯಾಂಕು ಶತಮಾನೋತ್ಸವವನ್ನು ಆಚರಿಸುತ್ತಾ ಇರುವ ಈ ಸಂಭ್ರಮ ನಮಗೆಲ್ಲ ಅತೀವ ಸಂತಸವನ್ನು ತಂದಿದೆ. ಈ ಸಮಯದಲ್ಲಿ ನಾವು ಇಲ್ಲಿ ನಿರ್ದೇಶಕರಾಗಿ ಇರುವುದು ನಮ್ಮ ಸೌಭಾಗ್ಯ ಅಂತ ಹೇಳಿ ತಿಳ್ಕೊಳ್ತೇನೆ. ನಮ್ಮ ಬ್ಯಾಂಕು ಜಿಲ್ಲೆಯ ಎಲ್ಲ ರೈತರಿಗೆ, ಕಾರ್ಮಿಕರಿಗೆ, ಕೂಲಿ ಕೃಷಿಕರಿಗೆ ಎಲ್ಲರಿಗೂ ಸೌಲಭ್ಯಗಳನ್ನು ಒದಗಿಸ್ತಾ ಬಂದಿದೆ. ಸ್ಪರ್ಧಾತ್ಮಕ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಗ್ರಾಹಕರಿಗೆ ಉತ್ತಮವಾದ ಸೌಲಭ್ಯವನ್ನು, ಸೇವೆಯನ್ನು ನೀಡ್ತಾ ಬಂದಿದೆ ಅಂತ ಹೇಳಲಿಕ್ಕೆ ತುಂಬ ಹೆಮ್ಮೆ ಆಗ್ತದೆ.
ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಶತಮಾನೋತ್ಸವದ ಸಂಭ್ರಮದಲ್ಲಿ ನಾವೆಲ್ಲ ಇದ್ದೇವೆ. ಈ ಒಂದು ಶತಮಾನೋತ್ಸವದ ಸಮಯದಲ್ಲಿ ನಿರ್ದೇಶಕನಾಗಿ ಇಲ್ಲಿ ಕೆಲಸ ಮಾಡ್ತಾ ಇರುವಂತಹದ್ದು ನಾನು ಭಾಗ್ಯ ಅಂದ್ಕೊಳ್ತೇನೆ. ಜಿಲ್ಲೆಯ ಎಲ್ಲ ಶಾಸಕರು, ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು, ಎಲ್ಲ ಜನಪ್ರತಿನಿಧಿಗಳು ಮತ್ತು ಹಿರಿಯ ಅಧಿಕಾರಿಗಳನ್ನು ಕರೆದು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಬರ್ತಾ ಇರುವಂತಹ ಎಲ್ಲ ಮಹನೀಯರಿಗೆ ಬ್ಯಾಂಕ್ನ ಒಬ್ಬ ನಿರ್ದೇಶಕನಾಗಿ ಆದರಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮಸ್ಕಾರ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ, ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.